ಹೇಳ್ತೀರಿ ಇವತ್ತು ಅಂತ?
ಸರ್, ಇವತ್ತು ಇಡೀ ದೇಶದಲ್ಲಿ ಕೋರೆಗಾವಲ್ಲಿ ನಡೆದಿರ್ತಕ್ಕಂಥ ಪೇಶ್ವೆಗಳ ವಿರುದ್ಧ ಕೇವಲ ಐನೂರು ಜನ ಮಹಾರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸೈನಿಕರ ವಿರುದ್ಧ ಹೋರಾಟ ಮಾಡಿ ಗೆದ್ದಿರ್ತಕ್ಕಂಥ ದಿನ ಇವತ್ತು. ಪೇಶ್ವೆ ಸೈನಿಕರು ಬ್ರಿಟಿಷರ ಮೇಲೆ ಯುದ್ಧ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬ್ರಿಟಿಷರು ಸೋಲಂತ ಸ್ಥಿತಿ ನಿರ್ಮಾಣ ಆಗಿರುತ್ತೆ. ಆ ಸಂದರ್ಭದಲ್ಲಿ ಅವರು ಕೆಲವರು ಬ್ರಿಟಿಷ್ ಅಧಿಕಾರಿ ಆಗಿರ್ತಕ್ಕಂಥ ಕ್ಯಾಪ್ಟನ್ ಸ್ಟಂಡನ್ ಅನ್ನೋಂಥವ್ರು ಆ ಪೇಶ್ವೆ ಸೈನಿಕರ ಅಲ್ಲ ಸಿದ್ದನಾಯಕ ಅನ್ನುವಂಥ ಒಬ್ಬ ಮಹಾರ್ ಸೈನಿಕರನ್ನ ಮೀಟ್ ಮಾಡ್ತಾರೆ. ನೀವು ನಮಗೆ ಸಹಾಯ ಮಾಡಬೇಕು, ಪೇಶ್ವೆಗಳ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ, ಅದು ನಿಮ್ಮ ಸ್ವಾಭಿಮಾನದ ಹಕ್ಕಾಗಿದೆ, ನೀವು ನಮಗೆ ಸಪೋರ್ಟ್ ಮಾಡಬೇಡಿ, ನಿಮ್ಮ ಸ್ವಾಭಿಮಾನಕ್ಕಾಗಿ ನೀವು ಹೋರಾಟ ಮಾಡಿ ಅಂತ ಕೇಳ್ತಾರೆ. ಆದರೆ ಆ ಅಸ್ಪೃಶ್ಯ ಮಹಾರ್ ಸೈನಿಕರು ಏನ್ ಹೇಳ್ತಾರೆ ಅಂದ್ರೆ, ಕೆಲವರು ಇಲ್ಲ ಬೇಡ ಬೇಡ, ನಾವು ಹೊರದೇಶದ ಸೈನಿಕರ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ, ನಮ್ಮ ದೇಶದ ಅಧಿಕಾರಿಗಳು, ನಮ್ಮ ದೇಶದ ರಾಜರು ಎಷ್ಟೇ ನಮ್ಮನ್ನ ವಿರೋಧ ಮಾಡಲಿ, ಎಷ್ಟೇ ಅಸ್ಪೃಶ್ಯತೆಯನ್ನ ಆಚರಣೆ ಮಾಡಲಿ, ನಾವು ನಮ್ಮ ದೇಶನ ಬಿಟ್ಕೊಡೋದು ಬೇಡ ಅಂತ ಒಂದು ಮಾತನ್ನು ಹೇಳ್ತಾರೆ. ಆ ಈ ಮಾತನ್ನ ಪೂರಕವಾಗಿ ಸಿದ್ದನಾಯಕ ಮತ್ತು ಕೆಲವರು ಅವರ ತಂಡ ಹೋಗಿ ಪೇಶ್ವೆನ ಎರಡನೇ ಬಾಜಿರಾಯನನ್ನ ಮೀಟ್ ಮಾಡ್ತಾರೆ. ನಾವು ನಿಮ್ಮ ಪರವಾಗಿ ಹೋರಾಟ ಮಾಡ್ತೀವಿ, ನಮಗೆ ಕೆಲವು ಸೈನಿಕ ಸೈನ್ಯವನ್ನು ಕೊಡಿ, ನಾವು ಬ್ರಿಟಿಷರ ವಿರುದ್ಧ ನಾವು ಹೋರಾಟ ಮಾಡಿ ಅವರನ್ನು ಸೋಲಿಸ್ತೀವಿ ಅಂತ. ಆದ್ರೆ ಅವರು ನಿಮ್ಮ ಅಸ್ಪೃಶ್ಯರ ಕೈಲಿ ನಿಮ್ಮ ಕೈಲಿ ಏನ್ ಮಾಡಕ್ ಸಾಧ್ಯ ಆಗುತ್ತೆ, ನಿಮ್ ಕೈಲಿ ಏನು ಮಾಡೋದಕ್ಕಾಗೋದಲ್ಲ, ನೀವು ಬರೋದು ಬೇಕಾಗಿಲ್ಲ, ನೀವು ಯಾರಿಗಾದ್ರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಅವರು ತುಚ್ಛವಾಗಿ ಮಾತಾಡಿ ವಾಪಸ್ ಕಳಿಸ್ತಾರೆ. ಅವರು ವಾಪಸ್ ಬಂದ ನಂತರ ಅವರನ್ನು ಕರ್ಕೊಂಡು ಹೋಗಿರ್ತಕ್ಕಂಥ ಒಬ್ಬ ಅಧಿಕಾರಿಯನ್ನ ಸಾಯಿಸ್ತಾರೆ. ಮತ್ತೆ ಅವರು ನಿಂತಂತ ಜ ನೆಲವನ್ನ ಗಂಜಲ ಹಾಕಿ ನೀರ್ ಹಾಕಿ ಶುದ್ಧೀಕರಣ ಮಾಡ್ತಾರೆ. ಇವರಿಗೆ ಕೇವಲ ನಾವು ಅಸ್ಪೃಶ್ಯತೆ ನಿವಾರಣೆ ಮಾಡಿ ನಿಮ್ ಪರವಾಗಿ ಸಹಾಯ ಮಾಡ್ತೀವಿ ಅಂತ ಹೋದರು ಹೋದ್ರು ಕೂಡ ನಮ್ಮ ವಿರುದ್ಧ ಇದ್ದಾರೆ, ನಾವ್ಯಾಕೆ ಇವ್ರ ವಿರುದ್ಧ ನಾವ್ಯಾಕೆ ಇವ್ರ ವಿರುದ್ಧ ನಾವು ಹೋರಾಟ ಮಾಡಬಾರ್ದು ಅಂತ ತೀರ್ಮಾನ ಮಾಡಿ ಕ್ಯಾಪ್ಟನ್ ಸ್ಟಂಡನ್ ನೇತೃತ್ವದಲ್ಲಿ ಪೇಶ್ವೆಗಳ ವಿರುದ್ಧ ಆ ಯುದ್ಧಕ್ಕೆ ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ಹದಿನೇಳು ಮೂವತ್ತೊಂದನೇ ತಾರೀಕು ಡಿಸೆಂಬರ್ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಆ ಯುದ್ಧ ಪ್ರಾರಂಭ ಆಗದೆ ಕೇವಲ ಇಪ್ಪತ್ತೇಳು ಕಿಲೋಮೀಟರ್ ನಡೆದು ಬಂದು ಆ ಕೊರಿಯಾ ಕೋರೆಗಾಂವ್ನ ಗ್ರಾಮಕ್ಕೆ ಬರ್ತಾರೆ. ಅಲ್ಲಿ ಬಂದ್ರು ಕೂಡ ಅಷ್ಟು ಇಪ್ಪತ್ತೇಳು ಕಿಲೋಮೀಟರ್ ನಡೆದು ಊಟ ಇಲ್ಲದೆ ಬಂದು ಇಪ್ಪತ್ತೆಂಟು ಸಾವಿರ ಜನ ಸೈನಿಕರೊಳಗೆ ಹೋರಾಟ ಮಾಡಿ ಯುದ್ಧ ಮಾಡಿ ಎಲ್ಲರನ್ನ ನಿರ್ನಾಮ ಮಾಡಿ ಆ ಪೇಶ್ವೆ ಸೈನಿಕರ ಆಗ್ಲಿರ್ಬೋದು, ಪೇಶ್ವೆ ರಾಜರನ್ನು ಕೂಡ ಅವರು ಸಾಯಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಈ ಸಂದರ್ಭದಲ್ಲಿ ಆ ಹದಿನೆಂಟುನೂರ ಹದಿನೆಂಟು ಜನವರಿ ಒಂದನೇ ತಾರೀಕು ಅವ್ರಿಗೆ ಜಯ ಸಿಗುತ್ತೆ. ಆ ಜಯದ ಸಂದರ್ಭದಲ್ಲಿ ಆ ಬ್ರಿಟಿಷ್ ಲಂಡನ್ ಬ್ರಿಟಿಷರು ಅವರ ಜ್ಞಾಪಕಾರ್ಥಕವಾಗಿ ಒಂದು ಸ್ತೂಪವನ್ನು ನಿರ್ಮಾಣ ಮಾಡ್ತಾರೆ. ಆ ಸ್ತೂಪವನ್ನು ನಿರ್ಮಾಣ ಮಾಡಿದಂತ ಸಂದರ್ಭ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಆ ಜಾಗದಲ್ಲಿ ಆ ಒಂದು ಏನು ಎಪ್ಪತ್ತಡಿ ಎಂಬತ್ತಡಿ ಸ್ತೂಪ ಏನಿರುತ್ತೆ ಅದು ಬೇಲಿಗಳಿಂದ ಮುಚ್ಚೋಗಿ ಯಾರಿಗೂ ಕೂಡ ಕಾಣಿಸೋದಿಲ್ಲ. ಆದ್ರೆ ಈ ವಿಚಾರವನ್ನು ಅಂಬೇಡ್ಕರ್ ಅವರು ಲಂಡನ್ ಲೈಬ್ರರಿನಲ್ಲಿ ಓದಿ ಅಧ್ಯಯನ ಮಾಡೋದ್ರ ಮುಖಾಂತರ ಆ ಜಾಗಕ್ಕೆ ಬರ್ತಾರೆ. ಬಂದು ಅದನ್ನೆಲ್ಲ ಕ್ಲೀನ್ ಮಾಡಿಸಿ ನೋಡಿದಾಗ ಅದನ್ನ ಅಧ್ಯಯನ ಮಾಡ್ತಾರೆ. ಅಲ್ಲಿ ನಡೆದಿರ್ತಕ್ಕಂಥ ಸ್ವಾಭಿಮಾನಕ್ಕಾಗಿ ನಡೆದಿರ್ತಕ್ಕಂಥ ಅಸ್ಪೃಶ್ಯರ ಹೋರಾಟ ಏನಿದೆ ಅದನ್ನು ಅಧ್ಯಯನ ಮಾಡೋದ್ರ ಮುಖಾಂತರ ಇಡೀ ಮಹಾರಾಷ್ಟ್ರದ ಜನಾಂಗನ ಸೇರಿಸಿ ಇದು ಸ್ವಾಭಿಮಾನ ಸಂಕೇತವಾಗಿದೆ. ಅದಕ್ಕಾಗಿ ನಾವು ಪ್ರತಿ ವರ್ಷ ಇಲ್ಲಿ ಅವರನ್ನ ಜ್ಞಾಪಕಾರ್ಥಕವಾಗಿ ಅವರನ್ನ ಅವರನ್ನ ವಿಜಯೋತ್ಸವನ ಆಚರಣೆ ಮಾಡ್ಬೇಕಂತೇಳಿ ಅಂಬೇಡ್ಕರ್ ಪ್ರಾರಂಭ ಮಾಡ್ತಾರೆ. ಅಂಬೇಡ್ಕರ್ ಯಾವುದೇ ದೇಶ ಇರಲಿ, ಜನವರಿ ಒಂದನೇ ತಾರೀಕು ಆ ಜಾಗಕ್ಕೆ ಬಂದು ಅವ್ರಿಗೆ ನಮನ ಮಾಡುವಂಥದ್ದು, ನುಡಿ ನಮನ ಮಾಡ್ತಕ್ಕಂಥ ಕೆಲಸನ ಅಂಬೇಡ್ಕರ್ ಮಾಡ್ತಾ ಬಂದಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ದಲಿತ ಚಳವಳಿಗಳು, ಶೋಷಿತ ವರ್ಗಗಳು ಇವತ್ತು ಆ ಕೆಲಸನ, ಇವತ್ತು ಅವರನ್ನ ನುಡಿ ನಮನ ಮಾಡ್ತಕ್ಕಂಥ ಕೆಲಸನ, ಆ ವಿಜಯೋತ್ಸವ ಮಾಡ್ತಕ್ಕಂಥ ಕೆಲಸನ ಇವತ್ತು ನಾವು ಚಿಕ್ಕಬಳ್ಳಾಪುರದಲ್ಲಿ ಕೂಡ ಮಾಡ್ತಾ ಇದೀವಿ ಅಂತ ಹೇಳೋದಕ್ಕೆ ನಾನು ಇಚ್ಛೆ.
ಭೂಕಂಪನವಾಯಿತು ಅವರು ಕುಣಿದ ಹುಚ್ಚಿಗೆ, ಭೂಕಂಪನವಾಯಿತು ಅವರು ಕುಣಿದ ಹುಚ್ಚಿಗೆ, ಭೂಕಂಪನವಾಯಿತು ಅವರು ಕುಣಿದ ಹುಚ್ಚಿಗೆ. ನನ್ನ ಜನ, ನನ್ನ ಜನ, ನನ್ನ ಜನ, ನನ್ನ ಜನ.